ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ. ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಸ್ಥಳಾಂತರ ವಿರೋಧಿಸಿ ಇಂದು ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಕೊಳ್ಳೇಗಾಲ ಪಟ್ಟಣದ ಬಸ್ ನಿಲ್ದಾಣದಿಂದ ಪ್ರತಿಭಟನಾ ಮೆರವಣಿಗೆ ಹೊರಟು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು. ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಜಗದೀಶ್ ಶಾಸ್ತ್ರಿ ಮಾತನಾಡಿದರು.
ವಿಷ್ಣು ಸೇನಾ ಸಮಿತಿಯಿಂದ ಸರ್ಕಾರದ ಸಮಾಧಿಯನ್ನು ಒಡೆದು ಹಾಕಿರುವ ವಿಚಾರವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಾಗಿತ್ತು. ಈ ಹಮ್ಮಿಕೊಂಡಿರೋ ವಿಚಾರವಾಗಿ ನಮ್ಮ ರಕ್ಷಣಾ ವೇದಿಕೆಯವ್ರಿಗೂ ಸಹ ಕರೆಯ ಮುಖಾಂತರ ನಮಗೆ ಬೆಂಬಲವನ್ನು ಸೂಚಿಸಿ ಅಂತ ಕರೆಯ ಮುಖಾಂತರ ತಿಳಿಸಿದರು. ಹಾಗೆ ನಾವು ರಕ್ಷಣಾ ವೇದಿಕೆಯವರು ಸಹ ಅವರಿಗೆ ಬೆಂಬಲವನ್ನು ಇವತ್ತು ನೀಡೋದಕ್ಕೋಸ್ಕರ ಬಂದಿದ್ವಿ. ಇವತ್ತು ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಹೆಸರಾಂತ ನಟರು. ಇವತ್ತು ನೂತನವಾಗಿ ಬರುವಂಥ ಎಲ್ಲ ಹೀರೋಗಳಿಗೂ ಒಂದು ಆದರ್ಶ ಅವರು. ಅವರು ನಮ್ಮ ರಾಜ್ಯದ ಒಂದು ಬಂಗಾರ ಕಳಸ ಅಂತ ಹೇಳ್ಬೋದು. ಮತ್ತು ಅವರು ನಮ್ಮ ರಕ್ಷಣಾ ವೇದಿಕೆ ಕನ್ನಡದ ಬಗ್ಗೆ ಹಲವು ಹಾಡುಗಳನ್ನು ಪ್ರಸಾರ ಮಾಡಿದ್ದಾರೆ. ಆ ಕನ್ನಡ ಅಭಿಮಾನಕ್ಕೋಸ್ಕರ ಆದರೂ ನಾವು ರಕ್ಷಣಾ ವೇದಿಕೆಯವರು ಅವ್ರಿಗೋಸ್ಕರ ನಾವು ಹೋರಾಟವನ್ನು ಮಾಡಬೇಕು. ಮತ್ತು ಇದನ್ನು ಸರ್ಕಾರ ಇದನ್ನು ಪರಿಶೀಲನೆ ಮಾಡಿ ಈ ಅನ್ಯಾಯ ಮತ್ತು ನ್ಯಾಯದ ಬಗ್ಗೆ ಸ್ವಲ್ಪ ತೀರ್ಮಾನ ತಗೊಂಡು ಅವ್ರಿಗೆ ಒಂದು ಸಮಾಧಿಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಇನ್ನೂ ಅಭಿಮಾನಿಗಳಿಗೆ ಎಷ್ಟು ನೋವಾಗಿದೆ, ಅವರು ಯಾವುದೇ ರೀತಿ ಯಾರಿಗೆ ಆಗಲಿ ತೊಂದರೆ ಆದಂಥ ವಿಚಾರದಲ್ಲಿ ಯಾವುದೇ ಕೆಲಸ ಮಾಡಿಲ್ಲ. ಸರ್ಕಾರಕ್ಕೆ ಆಗಲಿ ಮತ್ತು ಜನರ ಮನ ನೋಯುವಂಥ ಕೆಲಸ ಯಾವುದೂ ಮಾಡಿಲ್ಲ ವಿಷ್ಣುವರ್ಧನ್ ಅವರು. ಹಾಗಾಗಿ ಅವರು ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಕೋಟಿಗೊಬ್ಬ ಅಂತ ಹೇಳ್ಬೋದು. ಚಲನಚಿತ್ರ ನಟದಲ್ಲಿ ಅತ್ಯುತ್ತಮ ಚಲನಚಿತ್ರ ನಟವನ್ನು ಮಾಡ್ತಾ ಇದ್ದಂಥವ್ರು ಅವರು. ನಾವು ಬಂಗಾರದ ಕಳಸ ಅಂತಲೇ ಹೇಳ್ತೀವಿ ಅವರನ್ನು. ಇಂಥ ನಟನ ಒಂದು ಅನ್ಯಾಯ ಆಗಿರೋದನ್ನು ನಾವು ತೀವ್ರ ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಅನ್ಯಾಯ ಆಗದೆ ಇದ್ದಂಥ ಸಾರ್ವಜನಿಕರಿಗೆ ಯಾವುದೇ ಅನ್ಯಾಯ ಆದರೂ ಸಹ ಅವರು ಬೆಂಬಲವಾಗಿ ನಿಲ್ತೀವಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.